ಸಾನ್ನಿಧ್ಯಡು ಮಹಾಗಣಪತಿ ಸೋಮನಾಥೇಶ್ವರ ದೇವನ್ನ ಸಂಪೂರ್ಣ ಅಪ್ಪೆ ಪರಮೇಶ್ವರಮ್ಮನ ಅನುಗ್ರಹ ಪಡೆಯುವಂದು ಅಂಚನೆ ಸಾಲಪಟ್ಟದ ಅಜ್ಜನ ಶಾಸ್ತಾರ ಸಾನ್ನಿಧ್ಯದ ಕಲ ಶಕ್ತಿಲ್ಲ ದೀಪದ ನೆನಪು ನಿಮ್ಮ ತಿಂಗಳ ಸತ್ಯನಾರಾಯಣ ಪೂಜೆ ನಡಪವಂದಿಲ್ಲ. ಅಂಚನೆ 11 ತಿಂಗಳು ಸತ್ಯನಾರಾಯಣ ದೇವರು ಪೂಜೆ ನಡಪಾದ ಕೊರಿಯರು. ಅಂಚನೆ 12 ದಿನ ತಲಪೊರ್ತುಡು ನಿಕ್ಲು ಮಂತಿನಂಚಿನ ವಿಷ್ಣುಮೂರ್ತಿ ಜನಾರ್ದನ ಭಜನಾ ಮಂಡಳಿದ ಸರ್ವೇರೆಗ್ಲ ಪತ್ತೆ ಪೆಜೋಕ್ಲು ಒಂಜಪ್ಪೆ ಜೋಕ್ಲಕ ಮನ್ಪಿಚ್ಚಿದ ಆ ಭಜನಾ ಸಂಕೀರ್ತ ದೇವಿಯರ ಪೊರ್ಲುಡು ಆ ಸಂಕೀರ್ತನೆ ನಡಪಾದ ಕೊರಿಯರು. ಅದೇ ರೀತಿ ನಿಕ್ಲು ಹೆಚ್ಚಿನ ಎಣ್ಣೆ ಆ ತುಂಬ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯ, ಭಾಗ್ಯನ ಕೊಟ್ಟು ಕಲ್ಪನೆ ವಿದ್ಯೆಲ್ಲ ಸರಸ್ವತಿ ಆದಿ ಮಾತೆರೆಗಳ ಅನುಗ್ರಹ ಕೊಡು. ಅದೇ ರೀತಿ ನೆಂತಿನ ಹೆಚ್ಚಿನ ಕಾರ್ಯವನ್ನು ನಡಪಾದ ಕೊಡುವಂತ ಆ ಪೊನ್ನು ಭಕ್ತಿದ ಪ್ರಾರ್ಥನೆ.